Hi friends, ನಮಸ್ತೆ. Welcome welcome to Unacademy. ನಾನು ನಿಮ್ಮ Naveen Prasad, Unacademy K P S ಸಿಯ ಪ್ಲಸ್ ಎಜುಕೇಟರ್. ಸೊ ಅನ್ ಅಕಾಡೆಮಿಯಲ್ಲಿ ನಾನು ಪ್ಲಸ್ ಕ್ಲಾಸಸ್ಸು, ಫ್ರೀ ಕ್ಲಾಸಸ್ಗಳನ್ನ ಮಾಡ್ತೀವಿ ಸ್ನೇಹಿತರೆ. ಸೊ ಅನ್ ಅಕಾಡೆಮಿಯಲ್ಲಿ ಪ್ಲಸ್ ಕ್ಲಾಸ್ಗೆ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ನೀವು ನನ್ನ ಒಂದು ರೆಫರಲ್ ಕೋಡ್ ಎನ್ ಪಿ ಟೆನನ್ನು ಬಳಸ್ಬೋದು. ನಿಮ್ಗೆ ಆ ಕೋಡಿಂದ ಆ ಕೋಡನ್ನು ಬಳಸಿದಾಗ ನಿಮಗೆ ರಿಯಾಯಿತಿ ಸಿಗುತ್ತೆ ಹತ್ತು ಪರ್ಸೆಂಟ್ ಅಷ್ಟು ಸ್ನೇಹಿತರೆ. ಓಕೆ, ಸೊ ಪ್ಲಸ್ ಕ್ಲಾಸಲ್ಲಿ ಏನು ಬೆನಿಫಿಟ್ಟು ಅಂತ ಹೇಳಿದ್ರೆ ನಿಮಗೆ ಬೇಸಿಕ್ ಲೆವೆಲ್ಲಿಂದ ಹೈ ಲೆವೆಲ್ ಪ್ರಾಬ್ಲಮ್ವರೆಗೂ ಆಲ್ Mental ability ಟಾಪಿಕನ್ನು ಡಿಸ್ಕಸ್ ಮಾಡ್ತೀನಿ ಸ್ನೇಹಿತರೆ. Okay, for all competitive exams, all mental ability chapters and all level ಎಕ್ಸಾಮ್ಸ್ಗೂ ಸಹ ಬೇಸಿಕ್ಕಿಂದ ಹೈ ಲೆವೆಲ್ವರೆಗೂ ಪ್ಲಸ್ ಕ್ಲಾಸಲ್ಲಿ ಸ್ನೇಹಿತರೆ ಟೀಚ್ ಮಾಡ್ತೀವಿ. ಪ್ಲಸ್ಗೆ ಜಾಯ್ನ್ ಆಗಲಿಕ್ಕೆ ಮುಂದೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ಕೋಡನ್ನು ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಲೈವಲ್ಲಿರೋರು ಕಮೆಂಟ್ ಮಾಡ್ಬೋದು ಹಾಯ್ ಅಂತ. ಸೊ ನನ್ನ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ನಾನು ಬೇಸಿಕಲಿ ಬಿ ಇ ಗ್ರಾಜ್ಯುಯೇಟ್. ನನಗೆ more than six years experience teaching ಫೀಲ್ಡಲ್ಲಿ. K P S C ಎಕ್ಸಾಮ್ಗಳಿಗೆ, U P S C exams, bank exams, R R B, S S C and ಪ್ಲೇಸ್ಮೆಂಟ್ಗೂ ಸಹ ಟೀಚ್ ಮಾಡ್ತೀನಿ ಸ್ನೇಹಿತರೆ. ನನ್ನ speciality mental ability. Okay, yes or no everyone? Hi Ravi Kali ಅವರೇ, ನಮಸ್ತೆ. ಓಕೆ, ಸೊ ಅನ್ ಅಕಾಡೆಮಿನಲ್ಲಿ ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. ಪ್ರೊಫೈಲ್ ಲಿಂಕನ್ನು ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸ್ನೇಹಿತರೆ. ಹ್ಯಾಟ್ಸ್ ಡೆಡಿಕೇಟ್ ಮಾಡೋರು you can dedicate the hats also. And plus class timings ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಈಗ ಈಗ ನಡೀತಾ ಇರೋ ಆನ್ ಗೋಯಿಂಗ್ ಕೋರ್ಸು ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಒಂದು ಆನ್ ಗೋಯಿಂಗ್ ಕೋರ್ಸ್ ನಡೀತಾ ಇದೆ ಸ್ನೇಹಿತರೆ. On going course for F D S ಟಿಗೆ ಮಾಡ್ತಾ ಇದ್ದೀನಿ, ಮೆಂಟಲ್ ಎಬಿಲಿಟಿನ ಟೀಚ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆನೂ ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ಇರುತ್ತೆ. ನಾಳೆ ಬೆಳಗ್ಗೆ ಒಂಬತ್ತು ಹತ್ತುವರೆಗೆ ಆವರೇಜ್ ಚಾಪ್ಟರ್ನ ಡಿಸ್ಕಸ್ ಮಾಡ್ತೀನಿ, ಅಂದರೆ ಸರಾಸರಿ. ಓಕೆ, ಆ್ಯಂಡ್ ಯೂಟ್ಯೂಬಲ್ಲಿ ಒಂಬತ್ತುವರೆ ಕ್ಲಾಸ್ ಇರುತ್ತೆ. ಫ್ರೀ ಕ್ಲಾಸ್ಗಳು ನಾಳೆಗೂ ಸಹ ಒಂದು ಫೋರ್ ನಾಲ್ಕರಿಂದ ನಾಲ್ಕರಿಂದ ಐದು ಕ್ಲಾಸಸ್ಗಳನ್ನ ಮಾಡೋಣ. ಬಟ್ ಆ ಟೈಮಿಂಗ್ನ ಶೆಡ್ಯೂಲ್ ಮಾಡ್ತೀನಿ ಸ್ನೇಹಿತರೆ. ಓಕೆನಾ? ಎಸ್, ಅದನ್ನು ನಮ್ಮ ಅನ್ ಅಕಾಡೆಮಿ ಟೆಲಿಗ್ರಾಮ್ ಗ್ರೂಪಲ್ಲೂ ಹಾಕ್ತೀವಿ, ಶೇರ್ ಮಾಡ್ತೀವಿ. Through the link you can watch.
ಎಸ್, ಇನ್ನು ಅನ್ಅಕಾಡೆಮಿಯ ಕೀ ಫೀಚರ್ಸ್ ಏನು ಅಂತ ಬಂದರೆ ಸ್ನೇಹಿತರೆ, ಅನ್ಅಕಾಡೆಮಿನಲ್ಲಿ ಫ್ರೀ ಕ್ಲಾಸಸ್ಗಳನ್ನ ಮಾಡ್ತೀವಿ ಮತ್ತು ಎಲ್ಲ ಕೋರ್ಸ್ಗಳು ಅನ್ಲಿಮಿಟೆಡ್ ವಾಚ್ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಎಜುಕೇಟರ್ಗಳು ಟೀಚ್ ಮಾಡ್ತಾರೆ, ಇಂಟರಾಕ್ಟಿವ್ ಪೋಲ್ ಇರುತ್ತೆ, ಲೈವ್ ಆಗಿ ಡೌಟ್ ಕ್ಲಿಯರ್ ಮಾಡ್ಕೊಳ್ಬಹುದು, detailed M C Qs test series ಇರುತ್ತೆ, ಓಕೆ, ಪರ್ಸನಲ್ ಗೈಡೆನ್ಸ್ ಇರುತ್ತೆ, study from home itself, E M I payment option ಇದೆ. ಓಕೆ, ಇನ್ನು ಮಾಡಿಲ್ಲ, ಊಟ ಮಾಡಬೇಕು ರವಿ ಅವರೇ. ಓಕೆ ನೋಡಿ, ಮೊದಲನೇ ಕ್ವಶನ್ ಬಂದಿದ್ದೀನಿ ಸ್ನೇಹಿತರೆ. ಏನು ಮೊದಲನೇ question? A and B together can complete the work in thirty days. B and C together can finish it in thirty six days, while C and A together finish it in forty five days. In how many days A, B, C together can complete the work ಅಂತ ಇದೆ. ಓಕೆ, ಸೊ ಹೇಗೆ ಸಾಲ್ವ್ ಮಾಡ್ತೀರಾ? Look at here, same L C M method ತಗೊಳ್ಬೇಕು ಸ್ನೇಹಿತರೆ. ಆಲ್ರೆಡಿ ತುಂಬ ಸರಿ ಹೇಳ್ಕೊಟ್ಟಿದ್ದೀನಿ. ಎ ಪ್ಲಸ್ ಬಿ ಇಬ್ಬರೂ ಸೇರಿ ಒಂದು ಕೆಲಸವನ್ನ ತರ್ಟಿ ಡೇಸಲ್ಲಿ ಮುಗಿಸ್ತಾರೆ. ಅದೇ ವರ್ಕನ್ನು ಬಿ ಮತ್ತು ಸಿ ಸೇರಿ ಮೂವತ್ತಾರು ದಿನಗಳಲ್ಲಿ ಮುಗಿಸ್ತಾರೆ. ಅದೇ ವರ್ಕನ್ನು ಸಿ ಮತ್ತು ಎ ಸೇರಿದ್ರೆ ನಲವತ್ತೈದು ದಿನಗಳಲ್ಲಿ ಮುಗಿಸ್ತಾರೆ. Then what is the next step? Next step ಇಲ್ಲಿ ರವಿ ಕಾಲ್ ಕ್ಲಿಯರ್ ಕಾಣ್ತಾ ಇಲ್ಲ, ಮೇಲ್ಗಡೆ ವಿಡಿಯೋ ಕ್ವಾಲಿಟಿ ಚೇಂಜ್ ಮಾಡಿ ರವಿ ಅವರೇ. ಮೇಲ್ಗಡೆ ವಿಡಿಯೋ ರೈಟ್ ಹ್ಯಾಂಡ್ ಸೈಡಲ್ಲಿ ಮೂರು ಡಾಟ್ ಇದೆ ನೋಡಿ, ಈ ಜಾಗದಲ್ಲಿ ಮೂರು ಡಾಟ್ ಇದೆ. ಆ ಮೂರು ಡಾಟ್ನ ಕ್ಲಿಕ್ ಮಾಡಿ ಕ್ವಾಲಿಟಿನ ಚೇಂಜ್ ಮಾಡ್ಕೊಳ್ಳಿ. ಕ್ವಾಲಿಟಿ ಸೆಲೆಕ್ಟ್ ಮಾಡಿ ಸೆವೆನ್ ಟ್ವೆಂಟಿ ಅಂತ, you will get clear. Okay Ravi, yes. Next take the L C M. If you take the L C M, ಮೂವತ್ತು ಮೂವತ್ತಾರು ನಲವತ್ತೈದಕ್ಕೆ L C M will be ನೂರ ಎಂಬತ್ತು my dear friends. ಹಾಗಿದ್ರೆ ನಮ್ಮ ಹತ್ರ ಇಲ್ಲಿ ನೂರ ಎಂಬತ್ತು ಸ್ವೀಟ್ಸ್ ಇದೆ. ನಾನಿವಾಗ ನೂರ ಎಂಬತ್ತು ಸ್ವೀಟ್ಸ್ಗಳನ್ನು ಖಾಲಿ ಮಾಡಬೇಕು, ತಿನ್ನಬೇಕು ಅಂತ ಅನ್ಕೊಳ್ಳೋಣ. ಹಾಗಿದ್ರೆ ಎ ಅಂಡ್ ಬಿ ಈ ನೂರ ಎಂಬತ್ತು ಸ್ವೀಟ್ಗಳನ್ನು ತಿಂದರೆ ಮೂವತ್ತು ದಿನಗಳಲ್ಲಿ ಖಾಲಿ ಮಾಡ್ತಾರೆ. ಹಾಗಿದ್ರೆ ಪ್ರತಿದಿನ ಎಷ್ಟು ಖಾಲಿ ಮಾಡಬೇಕು? ಪ್ರತಿದಿನ ಆರು ಸ್ವೀಟ್ ಖಾಲಿ ಮಾಡಬೇಕು. ಅದೇ ರೀತಿ ಬಿ ಅಂಡ್ ಸಿ ನೂರ ಎಂಬತ್ತು ಸ್ವೀಟ್ಗಳನ್ನು ಖಾಲಿ ಮಾಡಿದ್ರೆ ತರ್ಟಿ ಸಿಕ್ಸ್ ಡೇಸಲ್ಲಿ ಖಾಲಿ ಮಾಡ್ತಾರೆ. ಹಾಗಾದರೆ ಪ್ರತಿದಿನ ಐದು ಸ್ವೀಟ್ಸನ್ನು ಖಾಲಿ ಮಾಡಬೇಕು. ಅದೇ ರೀತಿ ಸಿ ಅಂಡ್ ಎ ಅನ್ನೋರು ಅದೇ ನೂರ ಎಂಬತ್ತು ಸ್ವೀಟುಗಳನ್ನು ನಲವತ್ತೈದು ದಿನಗಳಲ್ಲಿ ಖಾಲಿ ಮಾಡಿದ್ರೆ ಪ್ರತಿದಿನ ನಾಲ್ಕು ಸ್ವೀಟ್ನ ಖಾಲಿ ಮಾಡಬೇಕು. ಹಾಗಿದ್ರೆ ನನಗೆ ಎ ಬಿ ಸಿ ಟುಗೆದರ್ ಬೇಕು. ಸೊ ಎ ಬಿ ಸಿ ಬರೆದ್ರೆ A plus B Again B plus C, again C plus A. So together ಆರು ಹದಿನಾಲ್ಕು ಹತ್ತು ಹದಿನೈದು. ಬಟ್ ಇಲ್ಲಿ ಟೂ ಟೈಮ್ಸ್ ಆಫ್ ಎ ಇದೆ, ಟೂ ಟೈಮ್ಸ್ ಆಫ್ ಬಿ ಇದೆ, ಟೂ ಟೈಮ್ಸ್ ಆಫ್ ಸಿ ಇದೆ. Then two A plus two B plus two C is equal to fifteen. Correct? Two common ತೆಗೆದ್ರೆ A plus B plus C is equal to fifteen. Then A plus B plus C is equal to fifteen by two. ಅಂದರೆ ಮೂರು ಜನ ಸೇರಿದ್ರೆ ಪ್ರತಿದಿನ fifteen by two fifteen by two ಸ್ವೀಟ್ಸನ್ನು ಖಾಲಿ ಮಾಡ್ತಾರೆ. ಓಕೆ, ಹಾಗಿದ್ರೆ ನೂರ ಎಂಬತ್ತು ಸ್ವೀಟ್ಸನ್ನು ಖಾಲಿ ಮಾಡೋಕ್ಕೆ ಎಷ್ಟು ದಿನ ಬೇಕು? ನೂರ ಎಂಬತ್ತು divide by fifteen by two. So two will go up side, then one eighty into two divide by fifteen. So fifteen ones fifteen twelves, twelve into two twenty four days. Option D. Clear? Very good Ravi, Raju Angadi, clear ಅಲ್ಲ? ಕಮೆಂಟ್ ಮಾಡಬೇಕು ಸ್ನೇಹಿತರೆ, ಲೈಕ್ ಮಾಡಬೇಕು, ಅನ್ಅಕಾಡೆಮಿ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು, ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಬೇಕು, ವ್ಯಾಲ್ಯೂಯಬಲ್ ಫೀಡ್ಬ್ಯಾಕ್ ಕೊಡಬೇಕು. I hope it is clear. Clear ಆಗಿದ್ರೆ will move to the next one. Very good. The next problem, yes ನೋಡಿ. So the next problem is ಏನು? A and B can do a job in six and twelve days respectively. Okay, ಅಂದರೆ A can do the work in six days, B can do the work in twelve days. They began the work together, but A leaves after three days. Then the total number of days needed for the completion of the work ಅಂತ ಇದೆ. ಕರೆಕ್ಟ್ ಅಲ್ವಾ? Okay, so same, A can do the work in six days, B can do the work in twelve days. Take the L C M. L C M will be twelve. So six into two, twelve into one. Then A plus B how much? A plus B will be two plus one, three. So ಇಬ್ರು ವರ್ಕ್ ಶುರು ಮಾಡಿದ್ದಾರೆ, but leaves after three days. ಯಾರು? A leaves after three days ಅಂದರೆ ಫಸ್ಟ್ ತ್ರೀ ಡೇಸ್ ಇಬ್ರು ವರ್ಕ್ ಮಾಡಿರ್ತಾರೆ. ಪ್ರತಿದಿನ ಮೂರು ವರ್ಕ್ ಕಂಪ್ಲೀಟ್ ಆದರೆ ಮೂರು ದಿನಗಳಲ್ಲಿ ಒಂಬತ್ತು ವರ್ಕ್ ಕಂಪ್ಲೀಟ್ ಆಗುತ್ತೆ. ಹಾಗಿದ್ರೆ ಟೋಟಲ್ ಹನ್ನೆರಡು ವರ್ಕಲ್ಲಿ ಒಂಬತ್ತು ಕಂಪ್ಲೀಟ್ ಆದರೆ ಉಳ್ಕೊಳ್ಳೋದು ಮೂರು ವರ್ಕು. ಎ ಬಿಟ್ಟೋದ್ರೆ ಉಳ್ಕೊಂಡಿದ್ದು ಬಿ ಮಾತ್ರ. ಸೊ ಬಿ ಪ್ರತಿದಿನ ಒಂದು ಖಾಲಿ ಮಾಡಿದ್ರೆ ಮೂರನ್ನು ಕಂಪ್ಲೀಟ್ ಮಾಡೋಕ್ಕೆ he will required three days. Then total work complete ಮಾಡೋಕ್ಕೆ ಇಲ್ಲಿ ತ್ರೀ ಡೇಸ್, ಸ್ಟಾರ್ಟಿಂಗಲ್ಲಿ three days, totally six days. Option C is the answer. Clear ಅಲ್ವಾ ರವಿ?
Yes everyone, I hope it is clear. I hope it is clear, my dear friends. Repeat, Ravi, A can do the work in six days, B can do the work in twelve days. Okay, so ಈಗ ಎಲ್ ಸಿ ಎಂ ತಗೊಳ್ತಾ ಇದ್ದೀವಿ ಹನ್ನೆರಡು ಅಂತ, ಹನ್ನೆರಡು ವರ್ಕ್ ಇದೆ. ಸೊ ಎ ಅನ್ನೋರು ಹನ್ನೆರಡು ವರ್ಕನ್ನು ಆರು ದಿನಗಳಲ್ಲಿ ಮುಗಿಸಿದ್ರೆ ಪ್ರತಿದಿನ ಎರಡು ವರ್ಕ್ ಮಾಡಬೇಕು. ಅದೇ ಬಿ ಅನ್ನೋರು ಹನ್ನೆರಡು ದಿನ ವರ್ಕನ್ನು ಹನ್ನೆರಡು ದಿನಗಳಲ್ಲಿ ಮುಗಿಸಿದ್ರೆ ಪ್ರತಿದಿನ ಒಂದು ಮಾಡಬೇಕು. ಹಾಗಿದ್ರೆ ಎ ಮತ್ತು ಬಿ ಇಬ್ಬರು ಸೇರಿದ್ರೆ ಪ್ರತಿದಿನ ಮೂರು ಮುಗಿಸ್ತಾರೆ. ಇಬ್ಬರು ವರ್ಕನ್ನು ಶುರು ಮಾಡಿದರೆ ಮೂರು ದಿನಗಳ ನಂತರ ಎ ಬಿಟ್ಟೋದ್ರು ಅಂದರೆ ಫಸ್ಟ್ ಮೂರು ದಿನ ಇಬ್ಬರು ಸೇರಿ ಪ್ರತಿದಿನ ಮೂರು ಮೂರು ಸೀಟ್ ಖಾಲಿ ಮಾಡಿದ್ರೆ ಟೋಟಲ್ ಒಂಬತ್ತು ಸೀಟು ಮೂರು ದಿನಗಳಲ್ಲಿ ಖಾಲಿ ಮಾಡಿರ್ತಾರೆ. ಟೋಟಲ್ ಹನ್ನೆರಡು ವರ್ಕಲ್ಲಿ ಒಂಬತ್ತು ಖಾಲಿ ಆದರೆ ಉಳ್ಕೊಳ್ಳೋದು ಮೂರು ಸೀಟು, ಮೂರು ವರ್ಕ್. ಈ ಮೂರು ವರ್ಕನ್ನು ಯಾರು ಖಾಲಿ ಮಾಡಬೇಕು? ಬಿ ಖಾಲಿ ಮಾಡಬೇಕು. ಬಿ ಕೆಪಾಸಿಟಿ ಎಷ್ಟು? ಒಂದು. ಹಾಗಿದ್ರೆ ಉಳಿದಿರೋ ವರ್ಕನ್ನು ಬಿ ಮೂರು ದಿನಗಳಲ್ಲಿ ಮುಗಿಸ್ತಾರೆ. ಹಾಗಿದ್ರೆ ಟೋಟಲ್ ವರ್ಕ್ ಎಷ್ಟು ದಿನ ಬೇಕು? ಇಲ್ಲಿ ಮೂರು ದಿನ, ಇಲ್ಲಿ ಮೂರು ದಿನ, ಟೋಟಲ್ ಆರು ದಿನ. Option C. Clear? Hi Pooja, ನಮಸ್ತೆ Pooja T. Clear? Clear? Yes, very good. Next ನೋಡಿ, ಪ್ಲಸ್ ಕ್ಲಾಸು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ಪ್ಲಸ್ ಕ್ಲಾಸ್ ಇರುತ್ತೆ. ಓಕೆ, ಜಾಯ್ನ್ ಆಗಬೇಕು ಅಂದರೆ ಈ ಕೋಡನ್ನು ಯೂಸ್ ಮಾಡಿ. F D A F S ಡಿಗೆ ಅಂತಲೇ crash course on mental ability ಕೋರ್ಸ್ನ ಕ್ರಿಯೇಟ್ ಮಾಡಿದ್ದೀವಿ S D A and F D ಎಗೆ ಅಂತ. ನಾಳೆ ಮೂರನೇ ಕ್ಲಾಸು ಆವ್ರೇಜ್ ಟಾಪಿಕನ್ನು ಡಿಸ್ಕಸ್ ಮಾಡ್ತೀನಿ. ಸರಾಸರಿ ಜಾಯ್ನ್ ಆಗಿ ಸ್ನೇಹಿತರೆ, ಪ್ಲಸ್ಸಲ್ಲಿರೋರು ಜಾಯ್ನ್ ಆಗಿ, ಜಾಯ್ನ್ ಆಗಬೇಕು ಅನ್ನೋರು ಈ ಕೋಡನ್ನು ಯೂಸ್ ಮಾಡಿ. ಓಕೆನಾ? ಎಸ್ ಎಸ್ ನೆಕ್ಸ್ಟ್ ಕ್ವಶನ್ ನೋಡಿ. A and B can do a piece of work in forty five days and forty days respectively. They began together they began together uh, but after A after A leaves after some days, okay, and then B completed the remaining work in twenty-three days. Okay, in twenty-three days, the number of days after which A left the work ಅಂತ ಕೇಳ್ತಾ ಇದೆ. What is the answer? ನೋಡೋ ಕ್ವಶನ್ ಕಾಂಪ್ಲಿಕೇಟ್ ಅನಿಸ್ತಾ ಇದೆ ಅಲ್ವಾ? ನೋಡೋಕೆ ಕ್ವಶನ್ ಇದು ಕಾಂಪ್ಲಿಕೇಟ್ ಅನ್ನಿಸ್ತಾ ಇದೆ, ಕರೆಕ್ಟಾ? ಈ ತರ ಎಲ್ಲ ಸಮಸ್ಯೆಗಳನ್ನ ನಾವು ಆಲ್ರೆಡಿ ನಮ್ಮ ಪ್ಲಸ್ ಕ್ಲಾಸ್ಗಳಲ್ಲಿ ಡಿಸ್ಕಸ್ ಮಾಡಾಗಿದೆ. ಪ್ಲಸ್ ಕ್ಲಾಸಲ್ಲಿ ಸ್ನೇಹಿತರೆ ಡಿಸ್ಕಸ್ ಮಾಡಾಗಿದೆ my dear friends.
Okay, yes, I will solve it. Wait, wait, my dear friend, I will solve I will solve. And ಅನ್ಅಕಾಡೆಮಿನಲ್ಲಿ ಎಷ್ಟಾಗುತ್ತೆ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ಅಂತ ಹೇಳಿದ್ರೆ ಸ್ನೇಹಿತರೆ, ಅನ್ಅಕಾಡೆಮಿನಲ್ಲಿ ನಿಮಗೆ ಈ ಕೋಡನ್ನು ಯೂಸ್ ಮಾಡಿದ್ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಫ್ ಆಗಿ ಆರು ತಿಂಗಳಿಗೆ ಏಳು ಸಾವಿರದ ಆರುನೂರ ತೊಂಬತ್ತೈದು, ಒಂದು ವರ್ಷಕ್ಕೆ ಒಂಬತ್ತು ಸಾವಿರದ ನಾನ್ನೂರೈದು, ಎರಡು ವರ್ಷಕ್ಕೆ ಹದಿಮೂರು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅದನ್ನು ಹೇಗೆ ನೀವು ತಗೊಳ್ತೀರಾ? ಫಸ್ಟು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅದಾದ ಮೇಲೆ ಇಲ್ಲಿ Karnataka P S C select ಆಗಿರಬೇಕು. ಗೆಟ್ ಸಬ್ಸ್ಕ್ರಿಪ್ಷನ್ನ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಡ್ಯೂರೇಷನನ್ನು ನೀವು ಟ್ವೆಲ್ವ್ ಮಂತ್ಸ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದಾಗ have A referral code ಜಾಗದಲ್ಲಿ ಎನ್ ಪಿ ಟೆನನ್ನು ಬಳಸಿ. ಆಗ ಹತ್ತು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇರೋದು ಪ್ರೊಸೂಟಿ ಬೈ ಮಾಡಿದಾಗ ನಿಮಗೆ ಒಂಬತ್ತು ಸಾವಿರದ ನಾನ್ನೂರ ಒಂಬತ್ತು ಸಾವಿರದ ನಾನ್ನೂರ ಐದು ರೂಪಾಯಿ ಆಗುತ್ತೆ. Okay, ten percent off apply ಆಗಿ ಅದನ್ನು ನೀವು ಯಾವ ಯಾವ ರೀತಿ ಪೇ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಬೋದು, ಇ ಎಮ್ ಐ ಯೂಸ್ ಮಾಡ್ಬೋದು, ಯು ಪಿ ಐ use ಮಾಡ್ಬೋದು, ವ್ಯಾಲೆಟ್ ಯೂಸ್ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಕಾರ್ಡ್ ಆಪ್ಷನ್ಗಳು ನೋಡಿ, ಇವೆಲ್ಲ Bajaj card, H D F C, I C I C ಇವೆಲ್ಲ ಕಾರ್ಡ್ ಆಪ್ಷನ್ಸು ಇದೆ my dear friends. ಓಕೆನಾ? Yes, fine, will come to that problem ನಾ. ಎಸ್ ಎಸ್ ಈ ಪ್ರಾಬ್ಲಮ್ ಅಲ್ವಾ, ಸಾಲ್ವ್ ಮಾಡೋಣ. ನೋಡಿ ಏನು problem. A and B can do a piece of work in forty five days and forty days respectively. They began to do the work, but A leaves after some days and B completed the remaining work in twenty three days. ನೋಡಿ, ಬಿ ಇಪ್ಪತ್ತು ಮೂರು ದಿನ ರಿಮೈನಿಂಗ್ ವರ್ಕ್ ಕಂಪ್ಲೀಟ್ ಮಾಡಿದಾರಂತೆ. ಹಾಗಾದ್ರೆ ಎಷ್ಟು ದಿನ ಆದ್ಮೇಲೆ ಎ ಬಿಟ್ಟು ಅಂತ ಕೇಳ್ತಿದ್ದಾರೆ. No problem, will do it. Okay, so same forty five and forty. What is the L C M? L C M will be how much? Forty five ಆಗಲ್ಲ, ನೈಂಟಿ ಆಗಲ್ಲ, ಒನ್ ತರ್ಟಿ ಫೈವ್ ಆಗಲ್ಲ, ಒನ್ ಏಯ್ಟಿ ಆಗಲ್ಲ, ಟೂ ಟ್ವೆಂಟಿ ಫೈವ್ ಆಗಲ್ಲ, ಟೂ ಸೆವೆಂಟಿ ಆಗಲ್ಲ. ಕರೆಕ್ಟ್ ಅಲ್ಲ every one? Two twenty five ಆಗಲ್ಲ, ಟೂ ಸೆವೆಂಟಿ ಆಗಲ್ಲ. ಮತ್ತೆ very good, L C M will be three sixty.
ನಾವು ಫಾರ್ಟಿ ಫೈವ್ ಏಯ್ಟ್ ಝಾ, ಕರೆಕ್ಟಾ? ಫಾರ್ಟಿ ನೈನ್ ಝಾ. ಸೊ ಇದು A and B. So A and B okay ಆಗಿರಲಿ. A and B will be how much? A plus B will be seventy, ಗೊತ್ತಾಯಿತು. And B is nine part. So B complete the remaining work ಅಂದರೆ twenty three days remaining work ಅಂದರೆ ಬಿ ಒಂಬತ್ತು ಪ್ರತಿದಿನ ಆದರೆ ಇಪ್ಪತ್ತ್ಮೂರು ದಿನಗಳಲ್ಲಿ ಒಂಬತ್ತು ಮೂರು ಹದಿನೆಂಟಕ್ಕೆ ಎಂಟು ಒಂದು ಮಿಚ್ಚ, ಸಾರಿ ಒಂಬತ್ತು ಮೂರು ಇಪ್ಪತ್ತೇಳಕ್ಕೆ ಏಳು ಎರಡು ಮಿಚ್ಚ, ಒಂಬತ್ತೆರಡು ಹದಿನೆಂಟು ಎರಡು ಹದಿನಾಲ್ಕು, ಕರೆಕ್ಟಾ? ನೂರ ನಲವತ್ತೇಳು ಯೂನಿಟನ್ನು ಯಾರು ಕಂಪ್ಲೀಟ್ ಮಾಡಿರ್ತಾರೆ? ಒಂಬತ್ತೇ ಒಂದು ನಿಮಿಷ ಒಂದು ನಿಮಿಷ ಒಂಬತ್ತು ಮೂರು ಇಪ್ಪತ್ತೇಳಕ್ಕೆ ಏಳು ಎರಡು ಮಿಚ್ಚ, ಒಂಬತ್ತೆರಡು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು, ಇನ್ನೂರ ಏಳು ಭಾಗವನ್ನು ಬಿ ಕಂಪ್ಲೀಟ್ ಮಾಡಿದರೆ ಉಳ್ಕೊಂಡಿದ್ದೆಷ್ಟು? ಮುನ್ನೂರ ಅರವತ್ತರಿಂದ ಇನ್ನೂರ ಏಳು ಹೋದರೆ ಮೂರು ಐದು ಒಂದು. ಈ ನೂರ ಐವತ್ಮೂರು ಭಾಗವನ್ನು ಎ ಅಂಡ್ ಬಿ ಇಬ್ಬರೂ ಸೇರಿ ಮುಗಿಸಿರ್ತಾರೆ. ಹಾಗಿದ್ರೆ ನೂರ ಐವತ್ಮೂರು ಡಿವೈಡ್ ಬೈ ಹದಿನೇಳು, ಹದಿನೇಳು ಒಂದರಲ್ಲಿ, ಹದಿನೇಳು ಒಂಬತ್ತರಲ್ಲಿ. ಹಾಗಿದ್ರೆ ಎ ಅನ್ನೋನು ಒಂಬತ್ತು ದಿನಗಳಾದ್ಮೇಲೆ ಬಿಟ್ಟೋಗಿರ್ತಾನೆ. Option C is the answer. Clear? Clear my dear friends? I hope it is clear. ಅರ್ಥ ಆಯ್ತಾ? ಇದು ಪ್ರಾಬ್ಲಮ್ಮು ಡಿಫಿಕಲ್ಟ್ ಅನ್ಕೋಬೇಡಿ. If you understand the concept, if you follow the N P method, if you follow N P sir, this problems are very simple. Please do like, share, comment. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ನ ಕೊಡಿ my dear friends. Okay, clear ಆಗಿದೆಯಾ? Yes or no everyone? Yes. Okay my dear friends, we can end the session ನಾವು because internet ಖಾಲಿ ಆಗಿದೆ. Will continue in the next class, will continue tomorrow. ಓಕೆನಾ? ಇಂಟರ್ನೆಟ್ ಖಾಲಿ ಆಗಿದೆ, ಮೆಸೇಜ್ ಬಂತು. ಓಕೆನಾ? Yes. Okay my dear friends, thank you everyone. Have a nice day, take care. Jai Hind, Jai Karnataka. So next ಕ್ಲಾಸಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ have A nice day. ಓಕೆನಾ? Yes, thank you everyone. Have a nice day, take care.